ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನೇರಳೆ ಗಿಡ ಮತ್ತು ಕಾಲ ಜಾಮೂನ್ ಅಂತಾರೆ. ಈ ಜಾಮೂನ್ ಗಿಡ, ನೇರಳೆ ಗಿಡ, ಇದರಿಂದ ಏನೇನು ಪ್ರಯೋಜನಗಳಿದ್ದಾವೆ ಅಂತ ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನೇರಳೆ ಮರದ ಅದರಿಂದ ಉಪಯೋಗಗಳು ಏನಪ್ಪ ಅಂದರೆ, ವೈದ್ಯಕೀಯ, ಕೈಗಾರಿಕಾ ಮತ್ತು ಮನೆಯ ಬಳಕೆಗೆ ಸಂಬಂಧಿಸಿವೆ. ಮತ್ತು ವೈದ್ಯಕೀಯವಾಗಿ ಇದು ಬಹಳಷ್ಟು ಪ್ರಯೋಜನಕಾರಿಯಾಗಿದೆ. ನಿಮಗೆ ಒಂದೊಂದಾಗಿ ನಾನು ಹೇಳ್ತೀನಿ ನೋಡಿ. ಇದು ಮಧುಮೇಹ, ಅತಿಸಾರ, ಬಾಯಿ ಹುಣ್ಣುಗಳಿಗೆ ಚಿಕಿತ್ಸೆ ನೀಡಲು, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಮತ್ತು ಕಣ್ಣಿನ ಆರೋಗ್ಯವನ್ನು ಸುಧಾರಿಸಲು ಸಹಾಯಕವಾಗಿದೆ. ಮತ್ತು ಕೈಗಾರಿಕೆಗಳಲ್ಲಿ ಅಂದರೆ ಇದು ಗಟ್ಟಿ ಮರ ಇರೋದ್ರಿಂದ ಕ್ರೀಡಾ ಉಪಕರಣಗಳನ್ನು ತಯಾರು ಮಾಡ್ತಾರೆ, ಬಾಗಿಲುಗಳನ್ನು ತಯಾರು ಮಾಡ್ತಾರೆ, ಹಲಗೆಗಳನ್ನು ತಯಾರು ಮಾಡ್ತಾರೆ. ಈ ಥರ ತಯಾರು ಮಾಡೋದಕ್ಕೆ ಇದನ್ನು ಉಪಯೋಗ ಮಾಡ್ತಾರೆ. ಮತ್ತು ಇದರ ಒಂದು ತುಂಡು ಅಂತಂದರೆ ಒಂದು ಮೊಳ ಅಂದ್ಕೊಳ್ರಿ. ಒಂದು ಮೊಳ ಅಂತಂದರೆ ಒಂದು 20 ಇಂಚು ಅಂದರೆ 1 ಫೀಟು. 5 ಇಂಚು ಗೊತ್ತಿಲ್ಲ ಬಿಡಿ, 12 ಇಂಚಾದರೆ 1 ಫೀಟ್ ಆಗುತ್ತೆ. 1 ಫೀಟು 2 ಫೀಟು ಕಟ್ಟಿಗೆಯನ್ನು ನೀರಿನ ಟ್ಯಾಂಕರ್ಗಳಲ್ಲಿ ಹಾಕೋದ್ರಿಂದ ಬ್ಯಾಕ್ಟೀರಿಯಾಗಳು ಮತ್ತು ಶಿಲೀಂಧ್ರಗಳ ಬೆಳವಣಿಗೆಯನ್ನು ತಡೆಯಲು ಬಳಸಲಾಗುತ್ತದೆ. ಯಾವುದೇ ಬ್ಯಾಕ್ಟೀರಿಯಾಗಳು ಅದರಲ್ಲಿ ಉತ್ಪತ್ತಿಯಾಗಲ್ಲ, ಹಾಗಾಗಿ ನೀರು ಶುದ್ಧವಾಗಿರ್ತವೆ ಅಂತ ಈ ಕಟ್ಟಿಗೆಯನ್ನು ಬಳಸ್ತಾರೆ ನೀರಿನ ಟ್ಯಾಂಕರ್ಗಳಲ್ಲಿ. ಮತ್ತು ವೈದ್ಯಕೀಯವಾಗಿ ಹೇಳಬೇಕಂದ್ರೆ ಇದು ಮಧುಮೇಹವನ್ನು ತಡೆಗಟ್ತದೆ. ಇದು ನೇರಳೆ ಬೀಜದ ಪುಡಿನ ಮಧುಮೇಹ ನಿಯಂತ್ರಿಸಲು ಮತ್ತು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡಲು ಮತ್ತು ಇನ್ಸುಲಿನ್ ಉತ್ಪಾದನೆಯನ್ನು ಹೆಚ್ಚಿಸಲು ಬಳಸಲಾಗುತ್ತದೆ. ಮತ್ತು ಇದು ಜೀರ್ಣಕ್ರಿಯೆ, ಅತಿಸಾರ ಮತ್ತು ಮಲಬದ್ಧತೆಯನ್ನು ನಿವಾರಿಸಲು ಇದರ ಎಲೆ, ತೊಗಟೆ ಮತ್ತು ಬೀಜಗಳು ಸಹಾಯವಾಗ್ತವೆ. ಇದು ಕರುಳಿನ ಕಾರ್ಯವನ್ನು ಉತ್ತಮಗೊಳಿಸುತ್ತದೆ. ಹೃದಯದ ಆರೋಗ್ಯ ಅಂದರೆ ಹೃದಯ ಸಂಬಂಧಿ ಕಾಯಿಲೆಗಳನ್ನು ತಡೆಯಲು ಮತ್ತು ರಕ್ತದೊತ್ತಡವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ರೋಗ ನಿರೋಧಕ ಶಕ್ತಿ, ಇದರ ಹಣ್ಣು ವಿಟಮಿನ್ ಸಿಯಲ್ಲಿ ಸಮೃದ್ಧ ಆಗಿದೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಮತ್ತು ಕಣ್ಣಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಮತ್ತು ದೃಷ್ಟಿಯನ್ನು ಸುಧಾರಿಸಲು ಕೂಡ ಸಹಾಯ ಮಾಡುತ್ತದೆ.
ಮತ್ತು ಉತ್ಕರ್ಷಣ ನಿರೋಧಕದ ಗುಣಲಕ್ಷಣಗಳನ್ನು ಇದು ಹೊಂದಿದೆ. ಮತ್ತು ಇತರೆ ಏನಾದರೂ ಕಾಯಿಲೆಪ್ಪ ಅಂತಂದರೆ ಗಂಟ್ಲು ನೋವು, ಗೊರಲು, ಉಬ್ಬಸ ಮತ್ತು ಚರ್ಮ ರೋಗದ ಸೋಂಕುಗಳನ್ನು ಈ ಚಿಕಿತ್ಸೆ ಇದರ ಭಾಗಗಳನ್ನು ಬಳಸಲಾಗುತ್ತದೆ. ಈ ಕೈಗಾರಿಕೆಗಳಲ್ಲಿ ಗೃಹ ಉಪಯೋಗಿ ಅದೇ ಹೇಳಿದ್ನಲ್ಲ, ಬಾಗಿಲು ಅದೆಲ್ಲ ಮಾಡೋಕ್ಕೆ ಬಳಸ್ತಾರೆ. ಕ್ರೀಡೆಗಳಲ್ಲಿ ಬ್ಯಾಟು ಅದನ್ನೆಲ್ಲ ಮತ್ತು ಟೆನ್ನಿಸ್ ಇದಕ್ಕೆಲ್ಲ ಕ್ರೀಡಾ ಉಪಕರಣಗಳನ್ನು ತಯಾರಿಸೋದಕ್ಕೆ ಇದನ್ನು ಬಳಸ್ತಾರೆ. ಬಹಳಷ್ಟು ಗಟ್ಟಿಯಾದ ಗಿಡ ಇದು. ಮತ್ತು ಗಟ್ಟಿ ಮತ್ತು ಬಾಳಿಕೆ ಬರುವ ಗುಣ ಇದರಿಂದ ಇದಾಗಿದೆ. ಪೀಠೋಪಕರಣಗಳನ್ನು ಮತ್ತು ಕೃಷಿ ಸಾಮಗ್ರಿಗಳನ್ನು ತಯಾರಿಸಲು ಬಳಸ್ತಾರೆ. ಇದು ಇಷ್ಟೊಂದು ಬಹಳಷ್ಟು ಉಪಯೋಗಕಾರಿಯಾದ ನೇರಳೆ ಮರ ಇದು. ಮತ್ತು ಇದು ದೋಣಿಯನ್ನು ತಯಾರು ಮಾಡೋಕ್ಕೂ ಕೂಡ ಇದನ್ನು ಬಳಸ್ತಾರೆ. ಮತ್ತು ಇದು ನೀರಲ್ಲಿ ನೆಂದರೂ ಕೂಡ ಇದು ಹಾಳಾಗೋದಿಲ್ಲ. ಹಾಗಾಗಿ ಈ ಗಿಡನ ಈ ಥರ ಬಳಸ್ತಾರೆ. ಇದರಿಂದ ನಿಮಗೆ ಮಧುಮೇಹದಿಂದ ಕಟ್ಟಿಗೆ ಬಗ್ಗೆ ನೀವು ಪರಿಚಯನ ಇಷ್ಟೊಂದು ಮಾಡ್ಕೋಬೋದಷ್ಟೇ. ಮತ್ತು ನೋಡಿ, ಇದು ಮಧುಮೇಹಕ್ಕೆ ಇದರ ಬೀಜ, ಹಣ್ಣಿನ ಬೀಜ ಇರುತ್ತಲ್ಲ, ಅದನ್ನು ಸ್ವಲ್ಪ ಹುರಿಬೇಕು. ಬೆಚ್ಚಗೆ ಹುರ್ಕೊಂಡು ಪುಡಿ ಮಾಡಿ ಇದ್ರ ಉಪಯೋಗ ಬಹಳಷ್ಟು ಇದೆ ಇದರಲ್ಲಿ. ಅದು ಪುಡಿ ಮಾಡಿ ಇಟ್ಕೊಂಡು ನಾವು ಒಂದೊಂದು ಸ್ಪೂನ್ ತಿನ್ನೋದ್ರಿಂದ ನಮಗೆ ಇನ್ಶೂರೆನ್ಸ್ ಇರೋ ಮಧುಮೇಹನ ಕಡಿಮೆ ಪ್ರಮಾಣದಲ್ಲಿ ಸಕ್ಕರೆ ಕಾಯಿಲೆಯನ್ನು ತಂದ್ಕೋಬೋದು. ಅದು ಡಾಕ್ಟ್ರ್ ಸಲಹೆ ಇಲ್ಲದೆ ಮಾಡಬಾರ್ದು. ಇದೊಂದು ಸೂಚನೆ ನಿಮಗೆ. ಡಾಕ್ಟ್ರ್ ಸಲಹೆ ಪಡ್ಕೊಂಡೇ ನೀವು ಇದನ್ನು ಉಪಯೋಗ ಮಾಡಿಕೊಳ್ಳಿ. ಆರೋಗ್ಯಕ್ಕೆ, ಮಧುಮೇಹಕ್ಕೆ ರಾಮಬಾಣ ಇದು ನೇರಳೆ ಮರದ ಹಣ್ಣು, ಅದರ ಬೀಜ. ಮತ್ತು ಇನ್ನೊಂದು ಇದರ ಉಪಯೋಗ ಏನಪ್ಪ ಅಂದರೆ, ನೇರಳೆ ಸೀಸನ್ನಲ್ಲಿ ಇದೇನು ಹಣ್ಣು ಬರುತ್ತಲ್ಲ, ಕಡಿಮೆ ಸಕ್ಕರೆ ಪ್ರಮಾಣದಲ್ಲಿರೋರು ಅತಿಯಾಗಿ ತಿನ್ನಬಾರ್ದು ಈ ಹಣ್ಣನ್ನು. ತಿನ್ನಬೇಕು ಅಂತಂದರೆ ಸಮ ಪ್ರಮಾಣದಲ್ಲಿ ಕಮ್ಮಿ ತಿನ್ನಬೇಕು. ಅತಿಯಾಗಿ ತಿಂತಾ ಹೋದರೆ ಅದು ಶುಗರ್ ಲೆವೆಲ್ ಕೂಡ ಕಮ್ಮಿ ಆಗೋ ಚಾನ್ಸಸ್ ಕೂಡ ಇರುತ್ತೆ. ವೈದ್ಯರ ಸಲಹೆ ಪಡೀಲೇಬೇಕು. ಮತ್ತು ಇದು ಸ್ಕಿನ್ನಿಗೆ ತುಂಬ ಒಳ್ಳೆಯದಿದು ಹಣ್ಣು.
ಹಾಗಾಗಿ ಬಹಳಷ್ಟು ಉಪಯುಕ್ತವಾದ ಈ ಹಣ್ಣು ಗಿಡ, ಅದರ ರೆಂಬೆ ಕೊಂಬೆಗಳು ಮತ್ತು ಟ್ಯಾಂಕರ್ನಲ್ಲಿ ಒಂದೆರಡು ತುಂಡು ಕಟ್ಟಿಗೆ ಹಾಕಿದರೆ ನೀರಿಂದು ಶುದ್ಧೀಕರಣ ಆಗ್ತವೆ. ಭಾಳಷ್ಟು ಉಪಯುಕ್ತವಾದ ಮಾಹಿತಿಯನ್ನು ನೀಡಿದ್ದೀನಿ. ಅದರಿಂದ ನೀವು ಉಪಯೋಗನ ಪಡ್ಕೊಳ್ಳಿ, ಕೆಲವೊಂದಾದರೂ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಾವು ಸಿಗೋಣ. ಎಲ್ಲರೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ, ಫಸ್ಟ್ ಟೈಮ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಕೊಡಿ, ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ. Thank you so much ಎಲ್ರಿಗೂ ಧನ್ಯವಾದಗಳು.